ದೊಡ್ಡಾಟ ಕರಾವಳಿ ಪ್ರದೇಶದ ಹೊರತಾಗಿ ಉಳಿದ ಪ್ರದೇಶಗಳಲ್ಲಿ ಪ್ರಚಲಿತವಿರುವ ಯಕ್ಷಗಾನದ ಆಟಕ್ಕೆ ಮೂಡಲಪಾಯ ಎನ್ನಲಾಗುತ್ತದೆ. ಈ ಮೂಡಲಪಾಯ ಸಂಪ್ರದಾಯದಲ್ಲಿಯೇ ಉತ್ತರ ಕರ್ನಾಟಕದಲ್ಲಿ ಆಡುವ ಆಟಗಳಲ್ಲಿ ಭಿನ್ನತೆ ಇರುವುದರಿಂದ ಈ ಭಾಗದ ಆಟವನ್ನು ದೊಡ್ಡಾಟ ಎಂದು ಗುರುತಿಸಲಾಗುತ್ತದೆ. ವಿದ್ವಾಂಸರ ಬಾಯಲ್ಲಿ ದೊಡ್ಡಾಟವಾಗಿರುವ ಮೂಡಲಪಾಯದ ಈ ಪ್ರಾಕಾರವನ್ನು ಜನಸಾಮಾನ್ಯರು ಆಟ ಎಂದೇ ಗುರುತಿಸುತ್ತಾರೆ. ಉತ್ತರ ಕರ್ನಾಟಕದ ಜನಪದ ರಂಗಭೂಮಿಯಲ್ಲಿ ಹೊಸ ಪ್ರಾಕಾರ ಉದಯಿಸಿದಾಗ ಮೂಲದ ಆಟವನ್ನು ದೊಡ್ಡಾಟ ಎಂದು ಹೆಸರಿಸಿ ಹೊಸ ಪ್ರಾಕಾರಕ್ಕೆ ಸಣ್ಣಾಟ ಎಂದು ಬೇರ್ಪಡಿಸಲಾಯಿತು. ದೊಡ್ಡಾಟದ ಕಥಾವಸ್ತು ಪೌರಾಣಿಕವಾಗಿದ್ದು ವೀರ ರೌದ್ರರಸ ಪ್ರಧಾನವಾಗಿರುತ್ತದೆ. ಎಲ್ಲಾ ಕಥೆಗಳಲ್ಲಿ ಕಾಳಗವೇ ಪ್ರಮುಖ ಅಂಶ. ಪೌರುಷದ ಕುಣಿತ, ಭರ್ಜರಿಯಾದ ವೇಷಭೂಷಣ, ಭವ್ಯ ರಂಗಸಜ್ಜಿಕೆ, ಸಂಸ್ಕೃತ ಭೂಯಿಷ್ಠ ಭಾಷಾ ಛಾಯೆ, ಉದ್ದವಾದ ಮಾತುಗಾರಿಕೆ ದೊಡ್ಡಾಟದ ಗುಣಗಳು. ಸುಮಾರು 150 ವರ್ಷಗಳ ಇತಿಹಾಸ ಹೊಂದಿರುವ ಈ ಆಟವು ಮೂಲದಲ್ಲಿ ಹಾಡು, ಕುಣಿತ ಪ್ರಧಾನವಾಗಿದ್ದವು. ಲಭ್ಯವಿರುವ ದೊಡ್ಡಾಟದ ಕೃತಿಗಳಲ್ಲಿ ಕುಮಾರರಾಮ ಪ್ರಾಚೀನ ಕೃತಿಯಾಗಿದೆ. ಸಾತ್ವಿಕ ಪಾತ್ರಗಳು ಬಣ್ಣದ ಚೌಕಿಯಿಂದ ಕುಣಿಯುತ್ತಾ ರಂಗಮಂದಿರಕ್ಕೆ ಬರುತ್ತವೆ. ಸಾರಥಿ ಸದಾ ರಂಗಮಂದಿರದಲ್ಲಿದ್ದು ಪಾತ್ರಗಳನ್ನು ಸ್ವಾಗತಿಸುತ್ತಾ ಗೇಲಿ ಮಾಡುತ್ತಾನೆ. ಸದಾ ರಂಗದ ಮೇಲೆ ಇರುವ ಸಾರಥಿಯ ಪಾತ್ರ ದೊಡ್ಡಾಟದಲ್ಲಿ ಪ್ರಮುಖವಾದದ್ದು. ಸಾರಥಿಯು ಪಾತ್ರಧಾರಿಗಳನ್ನಷ್ಟೇ ಅಲ್ಲದೆ ಊರಿನ ಪ್ರಮುಖರು ಹಾಗೂ ಜನರನ್ನು ಕೂಡ ನವಿರಾಗಿ ಹಾಸ್ಯ ಮಾಡಿ ಪ್ರೇಕ್ಷಕರನ್ನು ರಂಜಿಸುತ್ತಾನೆ.
ತಮ್ಮ ಇರುವ ರಾಜಮಂದಿರವನ್ನು ಬಿಟ್ಟು ಈ ಸುಂದರವಾದ ಸಭಾಮಂದಿರಕ್ಕೆ ಬಂದ ಕಾರಣವೇನ್ರಿ ಬುದ್ಧಿ?
ಸಾರಥಿ, ನಮ್ಮ ಇರುವ ರಾಜ್ಯ ಮಂದಿರವನ್ನು ಬಿಟ್ಟು ಈ ಸುಂದರವಾದ ಸಭಾಮಂದಿರಕ್ಕೆ ಬಂದ ಕಾರಣವೇನೆಂದರೆ ನಮ್ಮ ಕಾಮಿಕವನವನ್ನು ನೋಡುವುದಕ್ಕಾಗಿ ಬಂದು ನಿಂದ್ರವಣವಾಯಿತು.
ಹೋ. ಹೌದ್ರಿ. ಅಹೋ ಬಾರೋ ನೇವರ, ಅಹೋ ಬಾರೋ ನೇವರ, ಕರ್ಣ ಕಪಿವರ. ಮೋವದಂದನೆ ನಾಗ ವ್ಯರ್ಥ ಮಾಡುವೆ, ಮೋದಂದನೆ ನಾಗ ಗೊದ್ದೆ ಕೊಲ್ಲುವೆ. ಅಹೋ ವ್ಯರ್ಥ ಮಾಡಲು, ಅಹೋ ವ್ಯರ್ಥ ಮಾಡಲು ನನಗ ಗೊದ್ದೆ ಕೊಲ್ಲುವೆ. ಕಿಡ್ಕಿಡ್ತೋಂತಯ ಜನತ ಜನತ.
ಸಾರಥಿ, ಈ ಕರ್ಣನು ಮಹಾಶೂರನಿದ್ದು ರಣದಲ್ಲಿ ಗಾಳವನ್ನು ಮಾಡಿದೆ.
ಹೋ. ಶಾಬಾಸ್.
ಎನ್ನ ಮೋಹನಾಸ್ತ್ರಕ್ಕೆ ಅಟ್ಟಿ ಓಡಿ ಹೋದನು.
ಹೋ.
ಮತ್ತಾರಾದರೆ ಇದ್ದರೆ ಇತ್ತ ಸಾರಥಿ, ಅದೇ ಜಾಗೃತಿ.
ಏನು ಚಿಂತೆ ಇಲ್ರಿ.
ಎಲೈ ಸಂಡನೆ,
ನೀನು ಕಂಡಂತೆ ಬರಲಿದ್ದರೆ ನಿನ್ನ ನಾಲಿಗೆಯನ್ನು ಅಂತರಿಕ್ಷಕ್ಕೆ ಹಾರಿಸುವೆನು. ಹುಲಿ ಕೂಡ ನಡೆಯುವ ಶ್ರೇಣಿಸಿದಂತೆ ಎನ್ನ ಕೂಡ ಮುದ್ದು ಮಾತುಗಳನ್ನಾಡದಿರು.
ಕಿಡ್ಕಿಡ್ತಾಯ ತಾಯ ಕಿಡ್ಕಿಡ್ ಜನ್ನಂ ಜನ್ನಂ ಕಿಡ್ಕಿಡ್ತಾ ಕಿಡ್ಕಿಡ್ತಾ ಚಬ್ಬಸ್. ಹಾ. ತಯ ತ್ವಾಂ ನ ದರನ ತಾ ಕಿಡ್ಕಿಡ್ತಾಂ ತಯ ಜನಕ ಜನ.
ಬಲ ಎಲೈ ಸಾರಥಿ.
ಹೋ.
ಎನ್ನ ಅಗ್ರಜನಾದ ದುರ್ಯೋಧನನಿಗೆ ಜಾಗ್ರತೆಯಿಂದ ಬಿಡುವಂತವನಾಗ ಕೌರ್ಲ.
ಕುಂದ್ರು.
ಹತ್ತಿ ಮುರಿವ ನಿನ್ನ ಹಲ್ಲು.
ಬೆಳಗೆರೆ ಶನಿಗ ಕರ್ಪೂರ ಜೊತೆ ಬೆಳಗೆರೆ ಶನಿಗ ಕರ್ಪೂರ ಜೊತೆ ಬೆಳಗೆರೆ ಶನಿಗ.
ಯಾವ ರೀತಿ ಕತೆಗಳು ಮಾಡ್ತೀರಾ ನೀವು?
ಇದು ರೀ, ಅವು ಕತಿನೇ ಇರ್ತಾವ್ರಿ. ಚಿತ್ರಸೈನ ಗಂಧರ್ವ, ಐರಾವಣ ಮೈರಾವಣ ಆಯ್ತು, ವನಕಾಂಡ ಇದ್ದ ಕಾಣ್ರಿ ಆಯ್ತಾ, ಕರ್ಣ ಅರ್ಜುನ ದೊಡ್ಡಾಟ ಅದ ರೀ. ಅವು ಎಲ್ಲ ಇಂಥ ಹರೇಕ ಕತಿ ಅವರಿ. ಅವು ಮಹಿಷಾಸುರ ಮರ್ದನಿ ಆಯ್ತಾ, ದೇವಿ ಆಟ ಅಂತೇಳಿ, ಶುಂಭ ನಿಶುಂಭರ ವಧೆ ಅಂತೇಳಿ ಅದು ಅದ ರೀ. ಎಲ್ಲ ಕತಿ ಮಾಡ್ತೇವ್ರಿ ಎಲ್ಲ ಕಡೆ ಹಳ್ಳಿ ಹಳ್ಳಿಗೆ. ಈ ಸದ್ದ ಈಗೇನು ಯಾವಾಗ TV ಇವು ಏನು ಇದು ಬಂದವಲ್ರಿ, ಈಗೆಲ್ಲ ಜನರು ನೋಡೋದು ಭೀ ಕಮ್ಮಿ ಆಗ್ಯದ್ರಿ, ಮಾಡೋದು ಭೀ ಕಮ್ಮಿ ಆಗ್ಯದ್ರಿ. ಈಗ ಯಾರೂ ಕೇಳಲ್ರಿ. ಸೋಮ ವರ್ಷಿಗೆ ಏನು ಗೌರ್ಮೆಂಟ್ದವ್ರು ಕರ್ಸದ್ರಪ್ಪ ಅಂದ್ರೆ ಒಮ್ಮೆ ಎರಡು ಸಾರಿ ಬರ್ತೇವ್ರಿ. ಆಯ್ತಾ, ಆಕಾಶವಾಣಿಯವ್ರು ಕರೆಸ್ತಾರೆ ರೀ. ಆಕಾಶವಾಣಿಗೆ ಬಂದು ವರ್ಷಿಗೆ 2-3 ಸಾರಿ ಕರೆಸ್ತಾರೆ, ಅಲ್ಲಿ ಬಂದು ಮಾಡ್ತೇವ್ರಿ. ಆಯ್ತು, ಈ ಕನ್ನಡ ಸಂಸ್ಕೃತಿ ಇಲಾಖೆಯವರು ಇವ್ರು ಕರೆಸ್ತಾರೆ, ಇವ್ರು ಎಲ್ಲಿ ಬಾ ಅಂತಾರೆ ಅಲ್ಲಿ ಬಂದು ಎಲ್ಲ ಹಿಂಗೆ ಪ್ರಯೋಗ ಮಾಡಿ ಹೋಗ್ತೇವ್ರಿ. ಈಗ ಯಾರು ಹಳ್ಳಿ ಹಳ್ಳಿಗೆ ಯಾರು ಕೇಳಲ್ಲ ರೀ ಕತೆಗಳಿಗೆ. ಅದಕ್ಕೆ ಸ್ವಲ್ಪ ಲಬ್ಧ ಕಮ್ಮಿ ಆಗ್ಯದ್ರಿ ಎಲ್ಲ ಇದ್ರ ಮ್ಯಾಗಿಂದ್ರಿ.
ಈಗ ನಿಮ್ಮ ಮಕ್ಕಳು ಇವನ್ನೆಲ್ಲ ಏನು ಮುಂದುವರಿಸ್ತಾರೇನ್ರಿ?
ಹ್ಞೂ ರೀ, ಇನ್ನು ಮುಂದೆ ಅದು ಅವ್ರವ್ರು ಯಾರ್ಯಾರ ದೇಣಿಗೆ ಹ್ಯಾಂಗೆ ಇರ್ತದ ಅದು ಏನು ಹೇಳಕ್ಕೆ ಬರಲ್ರಿ ಅದು.